ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಇನ್ನೂ ಹಲವು ರೀತಿಯ ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವುದು ನಮಗೆ ಗೊತ್ತಿದೆ.
ಕೇಳುಗರೆ, ಇವತ್ತು ನಾವು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಹುಣಸೂರಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆದು ಕಳೆದ ಎರಡು ವರ್ಷಗಳಿಂದ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಸ್ವ ಉದ್ಯೋಗವನ್ನು ಮಾಡುತ್ತಾ ಆರ್ಥಿಕವಾಗಿ ಸಬಲರಾಗಿರುವ ಹುಣಸೂರು ತಾಲೂಕಿನ ವಿನೋಬ ಕಾಲೋನಿಯ ಶ್ರೀಮತಿ ಜಯಶ್ರೀರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಸ್ವ ಉದ್ಯೋಗದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಮೇಡಮ್.
ಪ್ರಸ್ತುತ ಸ್ವಂತ ಉದ್ಯೋಗವನ್ನು ಮಾಡ್ತಾ ಆರ್ಥಿಕವಾಗಿ ಸಬಲರಾಗಿ ಇನ್ನಷ್ಟು ಮಹಿಳೆಯರಿಗೆ ಸ್ಫೂರ್ತಿಯಾಗುವಂತೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದಕ್ಕಾಗಿ Janadhwani ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಅಭಿನಂದನೆಗಳು ಮೇಡಮ್. ಮೂಲತಃ ಎಲ್ಲಿಯವರು, ನಿಮ್ಮದೊಂದು ಸಣ್ಣ ಪರಿಚಯನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ ಮೇಡಮ್.
Thank you. ನನ್ನ ಹೆಸರು ಜಯಶ್ರೀ ಅಂತ, ವಿನೋಬ ಕಾಲೋನಿಯಿಂದ ಬಂದಿದ್ದೀನಿ. ಹುಣಸೂರು ತಾಲೂಕಿನ ಸ್ವಾಮಿ ವಿವೇಕಾನಂದ ಟ್ರಸ್ಟಲ್ಲಿ ಮೂರು ತಿಂಗಳು ಕೆಲಸ ಮಾಡಿ ಈಗ ಸ್ವಂತ ಮನೆಯಲ್ಲೇ ಮಾಡ್ತಿದ್ದೀನಿ. ನಂಗೆ ತುಂಬ ಅನುಕೂಲಕರವಾಗಿದೆ ಮೇಡಮ್. ಇದು ನನಗೆ ತುಂಬ ಯೂಸ್ಫುಲ್. ಮೊದಲೆಲ್ಲ ನನಗೆ ಯಾವ ಕೆಲಸ ಗೊತ್ತಿಲ್ಲ, ನಾನು ಹತ್ತು ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ ಇವಾಗ ನನಗೊಂದು ದತ್ತಾಗಿದೆ, ಒಂದು ಬೆಲೆ ಕೊಡ್ತಾರೆ. ಯಾವಾಗ ನೋಡು ಅವ್ರ ಇದ್ರ ಹತ್ರ ಕೈ ಚಾಚ್ತಿದ್ದೆ ಆವಾಗ, ಗಂಡಾಗಿರು ಮಕ್ಕಳಾಗಿರು ಮನೆಯಲ್ಲ ಆಗಿರು. ಈಗ ನನ್ನ ಹತ್ರನೇ ದುಡ್ಡು ಇರುತ್ತೆ ಯಾವಾಗಲೂ, ಏನೇ ಬೇಕಾದರೂ ಸ್ವಂತ ನಾನೇ ತೊಗೊಳ್ತೀನಿ. ಏನೇ ಮೊದಲು ಮೇಡಮ್, ಮೊದಲು ಗೀತಾ ಮೇಡಮ್ ಅವ್ರಿಗೂ ಒಂದು thanks ಹೇಳಬೇಕು. ಅವ್ರ ಥರ ಪ್ರೋತ್ಸಾಹ ಮಾಡಿ ಕಲಿಸೋರು ಈಗಂತೂ ಎಣಿಕೆಯಲ್ಲಿ ಎಣಿಸ್ಬೋದು ಅಷ್ಟೇ ಹೊರತು ಅಂಥ ಜನ ಸಿಕ್ಕಲ್ಲ ಮೇಡಮ್. ತುಂಬ ಒಳ್ಳೆಯವ್ರು ಅವ್ರು ಮಾತ್ರ. ನಮ್ಗೆ ತುಂಬ ಯೂಸ್ ಅಂದರೆ ಯೂಸ್ಫುಲ್ ಮೇಡಮ್ ಇದು ಮಾತ್ರ. ಮನೇಲಿ ಕೂತ್ಕೊಂಡು ಮೊದಲೆಲ್ಲ ಒಂದು ಬ್ಲೌಸ್ ಎರಡು ದಿನ ಮೂರು ದಿನ ಹೊಲಿತಿದ್ದೆ, ಇವಾಗ ಬೇಕಾದ್ರೆ ಕೂತ್ಕೊಂಡು ಹತ್ತು ಬ್ಲೌಸ್ ಹೊಲಿಯೋ ಕೆಪಾಸಿಟಿಯಲ್ಲಿ ಇದ್ದೀನಿ ನಾನು.
ಹ್ಞೂ ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ಹಾಂ, ಡಿಗ್ರಿ ಫೈನಲ್ ಇಯರ್ ಮೇಡಮ್ ನಮ್ಮದು.
ಡಿಗ್ರಿ ಮುಗಿದ ಮೇಲೆ ಬೇಕಾದಷ್ಟು ಅವಕಾಶಗಳಿರುತ್ತೆ. ಒಂದು ನಿಮಿಷ.
ಅವಕಾಶ ಇತ್ತು ಮೇಡಮ್, ಕಳಿಸ್ಲಿಲ್ಲ, ಎಲ್ಲೂ ಕಳಿಸ್ಲಿಲ್ಲ. ಚಿಕ್ಕ ಮಕ್ಕಳು, ನನಗೆ ಮಕ್ಕಳು ಬಿಡೋಕ್ಕೂ ಆಗ್ತಿರ್ಲಿಲ್ಲ. ಈಗ ಮಕ್ಕಳು ಶಿಶುವಾರ ಕಳಿಸಿ ಟೈಮ್ ಸಿಕ್ಕಾಗ ಬಂದು ಬಂದು ಇಲ್ಲಿ ಕಲ್ತ್ಕೊಂಡು ಹೋಗಿದ್ದೀನಿ. ಮೂರು ತಿಂಗಳು ಕಷ್ಟಪಟ್ಟಿದ್ದಕ್ಕೆ ಮನೇಲಿ ಕುತ್ಕೊಂಡು ಸ್ವಯಂ ಉದ್ಯೋಗ ಮಾಡ್ತಾಯಿದ್ದೀನಿ ನಾನು. ನನಗೆ ಒಂಥರ ಯೂಸ್ ಆಗೈತೆ ಮೇಡಮ್. ನಾನು ಎಷ್ಟು ಕಲ್ತಿದ್ದಕ್ಕಿಂತ ಈಗ ಟೈಲರಿಂಗ್ ನನಗೆ ತುಂಬ ಯೂಸ್ ಆಗೈತೆ ಈಗ.
ಹ್ಞೂ ಹ್ಞೂ ಅಂದರೆ ನೀವು ಶಿಕ್ಷಣ ಪಡ್ಕೊಂಡಿದ್ದಕ್ಕಿಂತ ಈ ಒಂದು ಮೂರು ತಿಂಗಳ ಒಂದು ತರಬೇತಿ ನಿಮ್ಮ ಸ್ವ ಉದ್ಯೋಗ ಮಾಡೋದಕ್ಕೆ, ಜೀವನ ನಡೆಸೋದಕ್ಕೆ ಅನುಕೂಲ ಆಗ್ತಾ ಇದೆ.
ಹಾಂ, ತರಬೇತಿ ನಮಗೆ ಯೂಸ್ ಆಗಿದೆ. ಹಾಂ, ಜೀವನ ನಡ್ಸೋಕ್ಕೆ ಇವಾಗ ಪ್ರೈವೇಟಲ್ಲಿ ಜಾಬ್ಗಳು ಸಿಕ್ಕಲ್ಲ, ಎಲ್ಲಿ ಸುತ್ತಿದ್ರೂ ಹತ್ತು ಸಾವಿರ ಹದಿನೈದು ಸಾವಿರ, ಕೂತ್ಕೊಂಡು ನಾವು ಸಂಪಾದನೆ ಮಾಡೋ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಪಾದನೆ ಮಾಡೋ ಕೆಪಾಸಿಟಲ್ಲಿ ಇದ್ದೀವಿ.
ಹ್ಞೂ
ಅಷ್ಟಾದರೆ ಅಷ್ಟು ಅನುಕೂಲ ಐತೆ ಮೇಡಮ್ ಇದರಲ್ಲಿ ಮಾತ್ರ ನಮಗೆ.
ಹ್ಞೂ ಅಂದರೆ ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿನ ನೀವು ಯಾವಾಗ ಪಡ್ಕೊಂಡಿದ್ದು?
ಹ್ಞೂ, ಎರಡು ವರ್ಷ ಹಿಂದೆ.
ಎರಡು ವರ್ಷದ ಹಿಂದೆ ನೀವು ಈ ಒಂದು ತರಬೇತಿಯನ್ನು ಪಡ್ಕೊಂಡಿದ್ದು.
ಹ್ಞೂ ಹ್ಞೂ ಪಡ್ಕೊಂಡಿದ್ವಿ.
ಸೊ ಆವಾಗಲೇ ನೀವು ಸ್ವ ಉದ್ಯೋಗನ ಆರಂಭ ಮಾಡಿದ್ರ? ಅಂದರೆ ಮೂರು ತಿಂಗಳ ತರಬೇತಿ ಮುಗಿದ ಮೇಲೆ?
ಮೂರು ತಿಂಗಳಾಗಿ ಮತ್ತೆ ಒಂದು ವರ್ಷ ಗಂಟನೂ ತುಂಬ ಕಷ್ಟಪಟ್ಟೆ ಮೇಡಮ್. ಒಂದು ಹೆಚ್ಚು ಕಮ್ಮಿ ಆಗೋದು, ಹೆಂಗೆಂಗೋ ಆಯ್ತಾಯಿತ್ತು. ಮೊದಲೆಲ್ಲ ಮೊದಲು ಮೊದಲು ಚೆನ್ನಾಗಿ ಹೊಲಿತಾರೋ ಇಲ್ವೋ ಅಂತ ಕೊಡ್ತಾ ಇರ್ತಿದ್ರು. ನಾನು ಫ್ರೀಯಾಗಿ ತುಂಬ ಬಟ್ಟೆ ಹೊಲ್ಕೊಟ್ಟಿದ್ದೀನಿ ಮಕ್ಕಳಿಗೆ ಎಲ್ಲ, ಚಿಕ್ಕ ಚಿಕ್ಕ ಮಕ್ಳು ಮಕ್ಳಿಗಾದರೂ ಹೊಲ್ದು ಹೊಲ್ದು ಈಗ ನನಗೆ ಮಾತ್ರ ಎಷ್ಟೇ ಬಟ್ಟೆ ಹೊಲಿಯೋ ಕೆಪಾಸಿಟಿ ಬಂದೈತೆ.
ಹ್ಞೂ
ಯಾವ ಬಟ್ಟೆ ಎಷ್ಟೇ ಜನ ಟೈಲರ್ಗಳಿದ್ರೆ ನನ್ನ ಹತ್ರ ಬಟ್ಟೆ ಬರುತ್ತೆ ಇವಾಗ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಚೆನ್ನಾಗಿ ಹೊಲ್ತಾರೆ, ಚೆನ್ನಾಗಿ ಸ್ಟಿಚಿಂಗ್ ಮಾಡ್ತಾರೆ, ದುಡ್ಡು ಕಂಡೀಷನಾಗಿ ಏನು ಕೇಳಲ್ಲ, ಕೊಟ್ಟಾಗ ಇಸ್ಕೊಳ್ತಾರೆ ಅಂತ ತುಂಬ ಬಟ್ಟೆಯೂ ಬರುತ್ತೆ. ಜಾಸ್ತಿ ಆದಾಗ ಮೇಡಮು ನಾನು ತಂದು ಕೊಡ್ತೀನಿ, ಮನೇಲಿ ಹೊಲಿಯೋಕ್ಕಾಗಿಲ್ಲ ಅಂದಾಗ.
ಹ್ಞೂ ಹ್ಞೂ
ಹ್ಞೂ ನನ್ಗೆ ತುಂಬ ಯೂಸ್ ಆಗಿದೆ ಮೇಡಮ್ ಇದು ಮಾತ್ರ.
ಹ್ಞೂ ಈಗ ಒಂದು ಮೂರು ತಿಂಗಳ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ ಹುಣಸೂರಿನಲ್ಲಿ ವಿ ಆರ್ ಎಲ್ C centre ಅಂತ, ಹೇಗೆ ಗೊತ್ತಾಯಿತು ಮೇಡಮ್?
ಮೇಡಮ್ ನನಗೆ ಗೊತ್ತಿಲ್ಲ, ಕೆಳಗಡೆಯಿಂದ ನಾವು ಸುತ್ತಿ ಸುತ್ತಿ ಮೂರು ನಾಲ್ಕು ತಿಂಗಳು ಸುತ್ತಿದೆ ನಾನು, ಎಲ್ಲಾದರೂ ಕಲಿಸ್ಕೊಡ್ತಾರೇನೋ ಅಂತ. ನಾನು ಇಲ್ಲಿ ಮಕ್ಕಳನ್ನ ಸ್ಕೂಲ್ ಬಿಡೋಕೆ ಹೋಗಿ ಸ ಇಲ್ಲಿ ಬೋರ್ಡ್ ನೋಡಿದೆ. ಬೋರ್ಡ್ ನೋಡಿ ಇಲ್ಲಿ ಕ ಏನು ಹೇಳ್ಕೊಡ್ತಾರೋ ಅಂತ ಅರ್ಥನೇ ಆಗಲಿಲ್ಲ ನನಗೆ. ಮತ್ತೆ ಬಂದು ಒಂದು ದಿನ ಅಡ್ಮಿಷನ್ ಆದೆ. ಅಡ್ಮಿಷನ್ ಆಗಿ ಮತ್ತೆ ಇಲ್ಲಿ ಹೇಳ್ಕೊಡ್ತಾರೋ ಇಲ್ವೋ, ಚೆನ್ನಾಗಿ ಹೇಳ್ಕೊಡ್ತಾರೋ ಇಲ್ವೋ ಅಂತ ಡೌಟ್ ಮೇಲೆ ಬಂದೆ. ಐನೂರು ರೂಪಾಯಿ ಕಟ್ಟಿ ಮತ್ತೆ ಹದಿನೈದು ದಿನ ಬರ್ದೇನೆ ಮನೇಲಿದ್ದೆ. ಮತ್ತೆ ಸರೆಲ್ಲ ಫೋನ್ ಮಾಡಿ ನಿಮ್ಗೆ ಚೆನ್ನಾಗಿ ಹೇಳ್ಕೊಡ್ತೀವಿ ಬನ್ನಿ ಅಂತ ಮೇಡಮ್ಮು ಮಾತು ಚೆನ್ನಾಗಿ ಹೇಳ್ಕೊಡೋದೆಲ್ಲ ನೋಡಿ ಮತ್ತೆಲ್ಲ ಫೀಸ್ ಎಲ್ಲ ಕ್ಲಿಯರ್ ಮಾಡಿ ನಾನು ಇಲ್ಲೇ ಸೇರ್ಕೋಬೇಕು, ಇಲ್ಲೇ ಕಲಿಬೇಕಂತ. ಮೇಡಮ್ ಮೂರು ಸಾವಿರಕ್ಕೆ ಎಲ್ಲಿ ಹೇಳ್ಕೊಡಲ್ಲ, ಹುಣಸೂರು ತಾಲೂಕಲ್ಲೇ ಅಲ್ಲ ಎಲ್ಲೂ ಹೇಳ್ಕೊಡಲ್ಲ. ಕೆಳಗಡೆ ಒಂದು ಕಡೆ ಕೇಳಿದ್ರೆ ಹತ್ತು ಸಾವಿರ ಹೇಳಿದ್ರು. ಅದು ಮಧ್ಯಾಹ್ನ ಪೀರಿಯಡು, ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಎರಡು ಅವರ್ ಅಷ್ಟೇ. ಇಲ್ಲಿ ಮೂರು ಸಾವಿರ ಕೊಟ್ಟು ಏನೇ ಪ್ರಾಬ್ಲಮ್ ಮಧ್ಯದಲ್ಲಿ ಬಂದು ಕೇಳ್ಕೊಂಡು ಹೋಗ್ಬೋದು. ಏನಾದರೂ ಇಷ್ಟು ಮೇಡಮ್ ಇಷ್ಟು ಗೊತ್ತಿಲ್ಲ ಅಂತ ಫೋನ್ ಮಾಡಿದ್ರು ಅವ್ರು ಹೇಳ್ತಾರೆ. ಈಗ ಒಂಥರ ಧೈರ್ಯ ತುಂಬ್ತಾರೆ ಮೇಡಮ್ ನಮಗೆ. ಮೇಡಮ್ ಅಂತೂ ತುಂಬ ನಮಗೆ ಸಹಕಾರ ಕೊಟ್ಟವ್ರೆ.
ಹ್ಞೂ ಹ್ಞೂ ಮೂರು ತಿಂಗಳ ಒಂದು ತರಬೇತಿಯಲ್ಲಿ ಏನೇನೆಲ್ಲ ಕಲಿತ್ರಿ?
ಹಾಂ ಮೇಡಮ್ ನಾನು umbrella frock hemming, stitching, cutting ಎಲ್ಲ ಮೇಡಮ್ ಪ್ರತಿಯೊಂದು. ಮೊದಲೆಲ್ಲ ಪೇಪರ್ ಕಟ್ಟಿಂಗ್ ಎಲ್ಲ ಮಾಡ್ತೀವಿ ಮೊದಲು ಗೊತ್ತಿಲ್ಲದೇನೆ. ಏಕ್ದಮ್ ಒಂದು ತಿಂಗ್ಳಿಗೇನೆ ಮೇಡಮ್ ಶರ್ಟ್ ಹೊಲ್ಸಿದ್ರು ನನಗೆ. ಚೆನ್ನಾಗಿ ಹೊಲಿತೀರಕ್ಕ, ಅದು ನಿಮ್ಗೆ ಐತೆ. ಈಗ ಮೂರು ತಿಂಗಳ ಶರ್ಟ್ ಹೊಲಿಯೋಕೆ ಆಗ್ತಿಲ್ಲ ಎಲ್ಲರಿಗೂ. ಒಂದು ತಿಂಗ್ಳಿಗೆ ನಾನು ಒಂದು ಕ್ಲಿಯರಾಗಿ ಎರಡು ಶರ್ಟ್ ಹೊಲ್ದು ಕೊಟ್ಟಿದ್ದೀನಿ ಮೇಡಮ್ಗೆ. ನೀವು ಹೊಲಿತೀರ ಅಂತ ಪ್ರೋತ್ಸಾಹ ಕೊಟ್ಟರು, ಹೆಂಗೋ ಹೊಲ್ದೆ, <laughs> ಸಕ್ಸಸ್ ಆಯಿತು. ಇವಾಗ ನಮ್ಮ ಬಟ್ಟೆ ನಾವು ಹೊಲಿಯೋಕ್ಕಷ್ಟು ಕೆಪಾಸಿಟಿಯಲ್ಲಿ ಇದ್ದೀವಿ ಮೇಡಮ್.
ಪ್ರಸ್ತುತ ಏನೇನೆಲ್ಲ ಹೊಲಿತಾ ಇದ್ದೀರಿ ಮೇಡಮ್?
ಮೇಡಮ್ ಅಂಬ್ರೆಲ್ಲ ಫ್ರಾಕ್ ಜಾಸ್ತಿ, ಬ್ಲೌಸ್ ಅಂತ ಹೇಳೋಕ್ಕೆ ಇಲ್ಲ, ಬ್ಲೌಸ್ ವಿಪರೀತ ಜಾಸ್ತಿ ಬರುತ್ತೆ ನಮಗೆ.
ಹ್ಞೂ
ಮಕ್ಕಳದು ಶರ್ಟು, ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಪೆಟಿಕೋಟ್ಸು ಅವು ಜಾಸ್ತಿ ಮೇಡಮ್.
ಹ್ಞೂ ಈ ಪ್ರಸ್ತುತ ಆರ್ಡರ್ಗಳು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ ಚೆನ್ನಾಗಿ ಬರುತ್ತೆ. ನಾವು ಬಂದು ಕಲ್ತಿದ್ದಕ್ಕೂ ನಮಗೊಂದು ಉಪಯೋಗ ಆಯಿತು. ಎನಿ ಟೈಮ್ ನಮ್ಮ ಹತ್ರ ಇವಾಗ ದುಡ್ಡಿದ್ದಂಗೆ. ಮೊದಲೆಲ್ಲ ಏನು ತೊಗೊಳಕ್ಕೂ ಆಸೆ ಪಡೋದು, ಅದು ನಿರಾಸೆ ಆಗ್ತಿತ್ತು, ಕೊಡೋರಿಲ್ಲ, ಮನೆಗೆ ಸಾಕೋದೇ ಹೆಚ್ಚಾಗ್ತಿತ್ತು, ನಿಮಗೆಲ್ಲ ಎಲ್ಲಿ ತಂದು ಕೊಡೋದು. ಈಗ ನಾನೇ ಒಬ್ರಿಗೆ ಕೊಡೋ ಮಟ್ಟದಲ್ಲಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಇವಾಗ ನೀವು ಮಾತಾಡ್ತಾ ಹೇಳಿದ್ರಿ, ಮೂರು ತಿಂಗಳ ಒಂದು ತರಬೇತಿಯಲ್ಲಿ ಸಾಕಷ್ಟು ನಾವು ಕಲ್ತಿದ್ದೀವಿ ಮೇಡಮ್, ಇದಾದಮೇಲೆ ನೆಕ್ಸ್ಟ್ ಸ್ವ ಉದ್ಯೋಗ ಮಾಡಿದ್ಮೇಲೆ ಒಂದು ಒಳ್ಳೆಯ ಸಂಪಾದನೆಯೂ ಕೂಡ ಈಗ ಪ್ರಸ್ತುತ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಈಗ ಈ ವೃತ್ತಿನೇ ನೀವು ಆಯ್ಕೆ ಮಾಡ್ಕೊಂಡಿದ್ದ ಉದ್ದೇಶ ಏನು ಮೇಡಮ್?
ಮೇಡಮ್ ನನಗೆ ನಾನು ಮೊದಲೆಲ್ಲ ಡ್ರೆಸ್ ಹೊಲ್ಸ್ಕೊತಿದ್ದೆ. ಒಂದು ಡ್ರೆಸ್ ಹೊಲಿಯೋಕೆ ನಾನ್ನೂರು ರೂಪಾಯಿ. ನಾನು ಯಾಕೆ ಕಲಿಬಾರ್ದು, ನಾನು ಯಾಕೆ ಇಲ್ಲಿ ಕೊಡ್ಬೇಕು ದುಡ್ಡು, ನಾನು ಸುಮ್ಮನೆ ಇದ್ದೀನಿ, ನಾನು ಯಾಕೆ ಕಲಿಬಾರ್ದು, ನಾನೇ ಕಲಿಯೋದು, ನನಗೆ ಆ ದುಡ್ಡು ಉಳೀತದೆ ಅನ್ನೋದು ನನಗೆ ಒಂಥರ ಆಯಿತು ಮೇಡಮ್. ನಾನು ಅದಕ್ಕೆ ನಾನು ಏನಾದರೂ ಮಾಡಿ ನಾನು ಟೈಲರಿಂಗ್ ಮಾಡಲೇಬೇಕು ಅಂತ ನಾನು ಕಲ್ತಿರೋದು.
ಹ್ಞೂ ಅಂದರೆ ಇವಾಗ ನೀವು ಮೂರು ತಿಂಗಳ ಒಂದು ತರಬೇತಿಯಲ್ಲಿ ಉತ್ತಮ ಟೈಲರ್ ಆಗಿ ಹೊರಹೊಮ್ಮಿದ್ರಾ?
ಹ್ಞೂ ಹ್ಞೂ ಮೇಡಮ್.
ಹ್ಞೂ
ಮೂರು ತಿಂಗ್ಳು ಡೈಲಿ ಮೇಡಮ್ ಕೇಳೋದು ನಾನು, ಮೇಡಮ್ ನಾನು ಟೈಲರ್ ಆಗ್ತೀನಾ ಇಲ್ವಾ, ಟೈಲರ್ ಇಲ್ಲ ಕಣೋ ನೀನು ಆಗ್ತೀಯಾ, ನೀನು ಆಗೇ ಆಗ್ತೀನಿ, ನೀನು ಆಗಿದೀಯ ಆಲ್ರೆಡಿ, ನೀನು ಇನ್ನೇ ಇನ್ನೇನು ಟೈಲರ್ ಆಗಬೇಕು ಅಂತ ಹೇಳೋರು.
ಹ್ಞೂ
ಈಗ ನನಗೆ ತುಂಬ ಖುಷಿ ಮೇಡಮ್. ಯಾರ ಸಹಾಯ ಇಲ್ದೇ ಏನು ಇಲ್ದೇ ನಾನಿಲ್ಲಿ ಬಂದು ಕಲ್ತಿದ್ದಕ್ಕೆ ನನ್ನ ಹತ್ರ ನನಗೊಂದು ಧೈರ್ಯ.
ಹ್ಞೂ ಹ್ಞೂ ಅಂದರೆ ಇವಾಗ ತರಬೇತಿಯನ್ನು ಪಡ್ಕೊಂಡ ನಂತರ ಸ್ವ ಉದ್ಯೋಗನ ಆರಂಭ ಮಾಡಿದ್ರಿ.
ಹ್ಞೂ ಹ್ಞೂ
ಪ್ರಸ್ತುತ ಒಂದು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ ಕೂಡ ಹೇಳಿದ್ರಿ.
ಹ್ಞೂ
ಇದು ಹೊರತುಪಡಿಸಿ ಏನೇನೆಲ್ಲ ಮಾಡ್ತಾ ಇದ್ದೀರಿ?
ಮೇಡಮ್, ಪಕ್ಷಿರಾಜಪುರ ಕೆಲಸ ಇತ್ತು ಮೇಡಮ್. ಅಲ್ಲಿ ಐದು ಗಂಟೆ ರಾತ್ರಿಗೆ ಎದ್ದೋಗಿ ಅಲ್ಲಿ ಹನ್ನೆರಡು ಗಂಟೆವರೆಗೆ ಒಂದು ಸಾವಿರ ಸಂಪಾದನೆ ಮಾಡಿಕೊಂಡು ಮತ್ತೆ ಬಂದು ಮನೇಲಿ ಒಂದು ಸಾವಿರ ಸಂಪಾದನೆ ಮಾಡ್ತಿದ್ದೆ ಮೇಡಮ್. ಮೇಡಮ್ಗೂ ತೋರಿಸಿ ಮೂರುವರೆ ಲಕ್ಷ ಸಂಪಾದನೆ ಮಾಡಿ ಮೇಡಮ್, ನಾನು ಎರಡು ವರ್ಷದಿಂದ ಬಟ್ಟೆ ಹೊಲ್ದು ಸಂಪಾದನೆ ಮಾಡಿ ಚೈನ್ ತೊಗೊಂಡಿದ್ದೀನಿ ಅಂತ ಮೇಡಮ್ಗೂ ತೋರಿಸ್ಬಿಟ್ಟು ಹೋದೆ.
ಸೊ ಅಷ್ಟು ನಿಮಗೆ ಇನ್ಕಮ್ ಆಗಿದೆ ಎರಡು ವರ್ಷದಲ್ಲಿ.
ಹ್ಞೂ ಆಗಿದೆ ಮೇಡಮ್. ಅಲ್ಲೂ ಕೆಲಸ ಮಾಡಿದೆ, ಮನೇಲೂ ಬಂದು ಸು ಮನೆ ಕೆಲಸ ಮಾಡಿಕೊಂಡು ಮತ್ತೇನು ದಿನಕ್ಕೆ ನಾಲ್ಕು ಬ್ಲೌಸ್ ಹೊಲ್ಕೊಂಡು ಸಾವಿರ ರೂಪಾಯಿ ಸಂಪಾದನೆ ಮಾಡೋದು ಮೇಡಮ್ ನಾನು.
ಹ್ಞೂ ಹ್ಞೂ ಈಗ ಪ್ರಸ್ತುತ ಒಂದು ಅಂದಾಜು ಎಷ್ಟರಿಂದ ಎಷ್ಟು ಬ್ಲೌಸ್ನ ಹೊಲಿತೀರಿ?
ಹ್ಞೂ ಒಂದು ದಿನಕ್ಕೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಐದು ಬ್ಲೌಸ್ ಹೊಲಿತೀನಿ ಮೇಡಮ್. ಹ್ಞೂ
ಹ್ಞೂ ಅಂದರೆ ಇವಾಗಲೂ ನೀವು ಪಕ್ಷಿರಾಜಪುರಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ದೀರಾ?
ಇಲ್ಲ ಮೇಡಮ್, ಅಲ್ಲಿ ನಿಂತೋಯ್ತು ಕೆಲಸ.
ನಿಲ್ಲಿಸಿತ್ತು.
ಹ್ಞೂ ಹ್ಞೂ ಬ್ಲೌಸ್ ಹೊಲಿತೀನಿ ಹೊಲಿತೀನಿ ಹ್ಞೂ
ಸೊ ಇವಾಗ ಅಂದರೆ ಬ್ಲೌಸನ್ನೇ ಪೂರ್ತಿ ಹೊಲಿತಾ ಇದ್ದೀರಿ. ಇವಾಗ ನಾಲ್ಕರಿಂದ ಐದು ಬ್ಲೌಸ್ನ ದಿನಕ್ಕೆ ಹೊಲಿತಿದ್ದೀರಿ. ಸೊ ಒಂದು ಅಂದಾಜು ಎಷ್ಟು ಸಂಪಾದನೆ ಮಾಡ್ಬೋದು ಒಂದು ದಿನಕ್ಕೆ?
ಮೇಡಮ್, ಲೈನಿಂಗ್ ಹಾಕಿದ್ರೆ ಸಾವಿರ ರೂಪಾಯಿ ಬಂದೇ ಬರುತ್ತೆ ನಮಗೆ. ಪ್ಲೇನ್ ಬ್ಲೌಸ್ ಅಂದರೆ ನಾನ್ನೂರು ರೂಪಾಯಿ. ನಮ್ಗೆ ಆದಷ್ಟು ಬಟ್ಟೆ ಬಂದಂಗೆ.
ಹ್ಞೂ ಹ್ಞೂ
ಹ್ಞೂ ಒಂದಿನ ಕುತ್ಕೊಂಡು ಬೆಳಗ್ಗೆ ಸಂಜೆವರ್ಗೆ ಬಟ್ಟೆ ಇದ್ದರೆ ನೈಟ್ ಹನ್ನೆರಡು ಗಂಟೆ ಆದರೂ ಹೊಲಿತೀನಿ ಮೇಡಮ್.
ಹ್ಞೂ ಹ್ಞೂ
ಹಬ್ಬ ಗಿಬ್ಬ ಇದ್ದಾಗ ಆವಾಗ ಎರಡು ಸಾವಿರ ಎರಡೂವರೆ ಸಾವಿರನೂ ಸಂಪಾದನೆ ಮಾಡ್ತೀನಿ.
ಸೊ ಒಟ್ಟಾರೆ ಇನ್ನೊಂದಷ್ಟು ಜನ ಮಹಿಳೆಯರಿಗೆ ನೀವು ಸ್ಫೂರ್ತಿಯಾಗುವಂಥ ಕೆಲಸಗಳನ್ನ ಪ್ರಸ್ತುತ ಮಾಡ್ತಾ ಇದ್ದೀರಿ.
ಹ್ಞೂ
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಈ ಹಿಂದೆ ಈಗ ನೀವು ಮಾತಾಡ್ತಾ ಹೇಳಿದ್ರಿ ಆರ್ಥಿಕವಾಗಿ ಹಿಂದೆ ತುಂಬ ಕಷ್ಟ ಆಗ್ತಿತ್ತು, ಹತ್ತು ರೂಪಾಯಿನೂ ಯಾರನ್ನಾರು ಕೇಳಬೇಕಿತ್ತು.
ಹ್ಞೂ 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 ಮೇಡಮ್.
ಬಟ್ ಪ್ರಸ್ತುತ ಈಗ ನಾನೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಸೊ ಅಂದರೆ ನಿಮಗೆ ಕಷ್ಟ ಆಗ್ತಿಲ್ವಾ ಮನೇನೂ ನಿರ್ವಹಣೆ ಮಾಡಿ ನೀವು ಒಬ್ಬ ಮಹಿಳೆಯಾಗಿ? ಸೊ ಈ ಒಂದು ಉತ್ಸವ ಉದ್ಯೋಗನ ಮಾಡ್ತಾ ಇರೋದು ಹೇಗೆ ಅನಿಸುತ್ತೆ?
ಮೇಡಮ್, mahile ಅಂದರೆ ಮನೆ ಕೆಲಸ ಇದ್ದೇ ಇರುತ್ತೆ, ಅದು ನಾರ್ಮಲ್ ಮಾಮೂಲಿ ಇರೋದೇ.
ಹ್ಞೂ
ನಾವು ಅದು ಮಾಡಿ ಅದ್ರ ಪ ಜೊತೆಗೆ ನಾವಿದು ಸ್ವಯಂ ಖುಷಿ.
ಹ್ಞೂ
ಯಾವ ಟೈಮಲ್ಲಿ ಕುತ್ಕೋಬೋದು, ಯಾವ ಟೈಮಲ್ಲಿ ಹೊಲಿಬೋದು. ಅಡುಗೆ ಮಾಡ್ತಾಯಿರ್ತೀನಿ, ಬಟ್ಟೆ ಹೊಲಿತಾ ಇರ್ತೀನಿ, ಕಸ ಗುಡಿಸ್ತಾ ಇರ್ತೀನಿ, ಬಟ್ಟೆ ಮೇಲೆ ಜ್ಞಾನ ನನಗೆ.
ಹ್ಞೂ
ಹಂಗೆ ಅದು ಮುಗಿಸ್ಬೇಕು, ಇದು ಮುಗಿಸ್ತಾ ಇದ್ದೀನಿ. ಈಗ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್, ಎಷ್ಟೇ ಆದರೂ ಅದು ಎಷ್ಟೇ ಸಾಲ ಆದರೂ ನಾನು ಮಾಡ್ತೀನಿ ಅನ್ನೋ ಧೈರ್ಯ ನನಗೆ.
ಹ್ಞೂ
ಎಲ್ಲೇ ಹೊರಗಡೆ ಹೋದರೂ ದುಡಿಬೇಕು, ದುಡಿತೀನಿ ಅಂತ ನನಗೆ ಚಾಲೆಂಜ್ ಮೇಡಮ್.
ಹ್ಞೂ ಅಂದರೆ ಇವಾಗ ನೀವು ಇಷ್ಟೆಲ್ಲ ತರಬೇತಿಯನ್ನು ಪಡ್ಕೊಂಡು ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದ್ದೀರಿ ಅಲ್ವಾ? ಸೊ ಇನ್ನೊಂದಷ್ಟು ಜನ ಮಹಿಳೆಯರಿಗೆ ಏನಾದರೂ ತರಬೇತಿಯನ್ನು ಕೊಡ್ತಾ ಇದ್ದೀರಾ ಹೇಗೆ ಮೇಡಮ್?
ಮೇಡಮ್, ಎಷ್ಟೋ ಜನ ತುಂಬ ಜನ ಹೇಳಿದ್ದೀನಿ, ಅವ್ರ ತರಬೇತಿ ಇಲ್ಲದೇ ಮನೆಯಲ್ಲೇ ಅವ್ರವ್ರ ಬಟ್ಟೆಗೆ ಸ್ಟಿಚಿಂಗ್ ಹಾಕೋಷ್ಟು ನಮ್ಮ ಏರಿಯಾದಲ್ಲಿ ಹತ್ತು ಹದಿನೈದು ಮಿಷಿನ್ಗಳವೆ ಮೇಡಮ್.
ಹ್ಞೂ
ಅವರೇ ಸ್ವಂತ ಬಟ್ಟೆ, ಅವ್ರ ನೈಟಿನೇ ಅವ್ರದ್ದೇ, ಅವ್ರಿಗೆ ಎಷ್ಟು ಆತ ಆಗುತ್ತೋ ಅಷ್ಟು. ನಮ್ಮ ಮನೆ ಹತ್ರ ಬಂದು ನೋಡ್ಕೊಂಡು ಹೋಗ್ತಾರೆ ಮೇಡಮ್. ನಾನು ಹೇಳ್ಕೊಡ್ತೀನಿ ಅವ್ರಿಗೆ, ಹ್ಞೂ ನಿಮ್ಮ ಬಟ್ಟೆ ಆದರೆ ನಿಮ್ಮ ಸ್ಟಿಚಿಂಗ್ ಹಾಕ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಅವರು ಬ್ಲೌಸ್ ಗ್ಲೌಸ್ ಎಲ್ಲ ನಾವೆಲ್ಲ ಹೊಲ್ಕೊಡೋದು. ನಾನು ಹೇಳಿದ್ದೀನಿ ಇಲ್ಲೇ ಸೇರಿಸ್ಕೊಳ್ಳಿ, ನಮ್ಮೂರಿಂದ ಇಬ್ಬರೇನೋ ಸೇರ್ಕೊಂಡಿದ್ರು ಮೇಡಮ್. ಎಲ್ಲರೂ ಕೂಲಿಗೆ ಹೋಗೋದು, ಬಿಸಿಲಿಗೆ ಯಾರು ಮಾಡ್ತಾರೆ, ಹಂಗೆ ನಮಗೊಂದು ಆಗೋದಿಲ್ಲ, ಪೈಲ್ಸ್ ಆಗುತ್ತೆ ಅದಾಗುತ್ತೆ ಅಂತ. ನಮಗೇನಾಗಿಲ್ಲ, ಯಾವ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಅಡ್ಜಸ್ಟ್ ಆಯಿತು, ಮಾಡ್ಕೊತಿದ್ದೀವಿ, ಮಾಡ್ತಾನೆ ಮಾಡ್ತಾನೆ ಇರ್ತೀವಿ, ಬಿಡೋದಂತೂ ಇಲ್ಲ.
ಹ್ಞೂ ಸೊ ನೀವು ಒಬ್ಬ ಮಹಿಳೆಯಾಗಿ ಇಲ್ಲಿ ಒಂದು ತರಬೇತಿಗೆ ಬರ್ತಾ ಇದ್ರಲ್ವಾ, ಮೂರು ತಿಂಗಳ ತರಬೇತಿಯಲ್ಲೇ ಆಗಿರ್ಬೋದು, ಈಗ ಎರಡು ವರ್ಷಗಳಿಂದ ಸ್ವ ಉದ್ಯೋಗ ಮಾಡ್ತಾ ಇದ್ದೀರಿ, ಏನೆಲ್ಲ ಸವಾಲುಗಳನ್ನ ಎದುರಿಸಿದಿರಿ ಮೇಡಮ್?
ಮೇಡಮ್, ನಾನು ಸ್ವಂತ ಚೀಟಿ ಒಂದು ಲಕ್ಷಕ್ಕೆ ಒಂದು ಲಕ್ಷ ಚೀಟಿ ಕಟ್ಕೊತೀನಿ ಮೇಡಮ್, ನಾಲ್ಕು ಸಾವಿರ ತಿಂಗಳಿಗೆ. ನನ್ನ ಮಗಳಿಗೆ ವರ್ಷಕ್ಕೆ ಮೂವತ್ತು ಸಾವಿರ ಫೀಸ್ ಕಟ್ತಾಯಿದ್ದೀನಿ ನನ್ನ ದುಡ್ಡಲ್ಲಿ. ಈ ಚಿಕ್ಕ ಪುಟ್ಟ ಮನೆಗೆ ಸಾಮಾನು ಇಲ್ಲದೆ ಇದ್ದರೂ ಒಂದು ಸಂತೆ ಇಲ್ಲದೆ ಒಂದು ಮಾರ್ಕೆಟಿಗೆ ಬರಲಿ, ನಿಮ್ಮ ಮಕ್ಳ ಬಟ್ಟೆನೇ ಆಗಿರಲಿ, ಏನಾದರೂ ನನ್ನ ಹತ್ರ ಇರುತ್ತಲ್ವ ಮೇಡಮ್, ನಾನು ಒಬ್ರಿಗೆ ಕೇಳ್ದೇನೆ ಬಂದು ಸ್ವಯಂ ಇಚ್ಛೆಯಿಂದ ತೊಗೊಂಡೋಗ್ತೀನಿ. ಯಾರ ಕಷ್ಟ ಅಂತ ಬಂದರೂ ನನ್ನ ಹತ್ರ ಇದ್ದ ದುಡ್ಡು ಕೊಡ್ತೀನಿ. ನನಗೆ ಅನುಕೂಲ ಮೇಡಮ್, ತುಂಬ ಅನುಕೂಲ ಅನುಕೂಲ. ಮೂರು ತಿಂಗಳಲ್ಲಿ ನಾನು ಒಂದು ದಿನ ಲೀವ್ ತೊಗೊಂಡಿಲ್ಲ ಮೇಡಮ್. ಮೂರು ತಿಂಗಳು ಕ್ಲಾಸಿಗೆ ಬಂದೆ ನಾನು.
ಹ್ಞೂ ಅಂದರೆ ಒಟ್ಟು ತುಂಬ ಆಸಕ್ತಿಯಿಂದ ಕಲ್ತಿರೋದ್ರಿಂದ ಆ ಉದ್ಯೋಗ ನಿಮ್ಮ ಒಂದು ಕೈನ ಹಿಡ್ದಿದೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ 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 ಒಂದು ದಿನ ನಾನು ಇರಲಿಲ್ಲ ಮನೇಲಿ.
ಹ್ಞೂ ಹ್ಞೂ
ಅದು ಫಂಕ್ಷನೇ ಇರಲಿ, ಹತ್ತೇ ನಿಮಿಷ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಬರ್ತಿದ್ದೆ ಮೇಡಮ್. ಈ ಲೀವ್ ಅಂತೂ ನಾನು ಹಾಕೇ ಇಲ್ಲ
ಹ್ಞೂ ತರಬೇತಿ ಜೊತೆಗೆ ಸ್ವ ಬೆಳವಣಿಗೆ ಸಹ ಆಗಿದೆ, ಎಷ್ಟು ಅನುಕೂಲ ಆಯಿತು? ಮತ್ತು ಇಲ್ಲಿ ಒಂದು ತರಬೇತಿ ಬಂದ ನಂತರ ನಿಮ್ಮ ಒಂದು ಸ್ವ ಬೆಳವಣಿಗೆ ಹೇಗಾಯಿತು?
ಮೇಡಮ್. ಇವಾಗ ಏನಾದರೂ ಧೈರ್ಯ ಐತೆ ಮೇಡಮ್ ನಮಗೆ.
ಹ್ಞೂ
ಮೇಡಮ್ ಅವರು ಏನಾದರೂ ನಮಗೆ ಪ್ರೋತ್ಸಾಹ ಕೊಟ್ಟವ್ರೆ, ಏನಾದರೂ ಮಾತಾಡ್ಸಲಾಗಲಿ, ಮಕ್ಕಳ ಇಲ್ಲೇ ಹೇಳ್ಕೊಡೋದಾಗಲಿ ಧೈರ್ಯ. ಆ ಮೊದಲೆಲ್ಲ ಸಂಕೋಚ, ಭಯ ಹಂಗಿರೋದು. ಈಗೆಲ್ಲ ಹೊರ್ಗಡೆಲ್ಲ ತೋರಿಸಿ ನನಗೂ ಹಿಂಗೆ ನಮ್ಮ ಹಸ್ಬೆಂಡ್ ತೀರೋಗಿದ್ದರಿಂದ ನಮ್ಗೆ ಅನುಕೂಲ ಆಗಿದೆ ಅಂತ ತುಂಬ ಹೇಳ್ಕೊಟ್ಟವ್ರೆ ಮೇಡಮು. ಅವರು ಸೇರ್ಕೊಂಡು ಅವರು ನಮಗೆ ಇನ್ನೂ ಪ್ರೋತ್ಸಾಹ ಕೊಟ್ಟು ನಮಗೂ ಧೈರ್ಯ ತುಂಬ. ಇವಾಗ ನಾವು ನಿಮ್ಮ ಹತ್ರ ಮಾತಾಡ್ಬೇಕು, ನಮ್ಗೆ ಧೈರ್ಯ ಇದ್ದಿದ್ದಕ್ಕೆ ನಾವು ಮಾತಾಡ್ತೀವಿ, ಇಲ್ಲಾಂದರೆ ಮಾತಾಡೋಣ ಮುಜುಗರ ಭಯ ಆ ಥರ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಆ ಥರ ಇಲ್ಲ ಮೇಡಮ್. ನೀವು ಕೇಳಿದ್ದಕ್ಕೆ ನಾವು ಏನಾದರೂ ಆನ್ಸರ್ ಮಾಡೋಷ್ಟು ಧೈರ್ಯ ತುಂಬವ್ರೆ.
ಹ್ಞೂ ಹ್ಞೂ
ಎಲ್ಲದರಲ್ಲೂ ಎಲ್ಲದಕ್ಕೂ ಇದು ತುಂಬ ಅನುಕೂಲ ಅಂದರೆ ಅನುಕೂಲ ಮೇಡಮ್.
ಹ್ಞೂ ಹ್ಞೂ ಇದಕ್ಕೆ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಈ ಒಂದು ಸ್ವ ಉದ್ಯೋಗಕ್ಕೆ?
ಹ್ಞೂ ಮೊದಲೆಲ್ಲ ಕಿಂಡಲ್ ಮಾಡ್ತಿದ್ರು ಮೇಡಮ್ ನಮ್ಮ ಹಸ್ಬೆಂಡ್ ಯಾರೂ ಅಲ್ಲ, ಮೊದಲೆಲ್ಲ ಕಿಂಡಲ್ ಮಾಡೋದು, ನಿನ್ನಿಂದ ಆಗಲ್ಲ, ನೀನು ಸಾಫ್ಟು, ಮನೆಯಲ್ಲೇ ಮಾಡೋಕ್ಕೆ ನೀ ಅಳ್ತೀಯ ಅಂತ. ಇವಾಗ ಹತ್ತು ಜನ ಬಂದು ಮಾಡಿ ನಾನು ಮನೆ ಕೆಲಸ ಮಾಡ್ತಿದ್ದೆ ಅವ್ರಿಗೆ ಖುಷಿ. ಹಾಂ, ಅವ್ರು ದಿನಕ್ಕೊಂದು ದಿನ ಒಂದು ಸಾವಿರ ಸಂಪಾದನೆ ಮಾಡಿದ್ರೆ ಕೂತ್ಕೊಂಡು ಎರಡು ಸಾವಿರ ಸಂಪಾದನೆ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗಿಂತ ಉಂಟು ಡಬಲ್ ಸಂಪಾದನೆ ಮಾಡ್ತೀನಿ. ಅಷ್ಟು ಧೈರ್ಯ.
ಅವ್ರೇನು ಕೆಲಸ ಮಾಡ್ತಾರೆ?
ನಮ್ಮ ಮನೆಯವ್ರು ರೈಟ್ರು ಮೇಡಮ್.
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಮಹಿಳೆಯರಿಗೆ, ಯುವಕರಿಗೆ ಆಗಿರ್ಬೋದು ಅಥವಾ ಯುವತಿಯರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಕೆಂಚನಹಳ್ಳಿಯಿಂದ ಹುಣಸೂರು ತನಕ ಬಂದು ಈ ಒಂದು ತರಬೇತಿಯನ್ನು, ಒಂದು ಕೇಂದ್ರವನ್ನು ಓಪನ್ ಮಾಡಿ ಸೊ ತರಬೇತಿಯನ್ನು ಕೊಡ್ತಾ ಇರೋದು ಸ್ಥಳೀಯರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಮೇಡಮ್?
ತುಂಬ ಅಂದರೆ ತುಂಬ ಮೇಡಮ್, ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ಅನುಕೂಲನೇ.
ಹ್ಞೂ
ಅದು ತಿಳಿದವರು ಎಲ್ಲ, ತಿಳುವಳಿಕೆ ಇಲ್ಲವರು ಎಲ್ಲ ಉಪಯೋಗ ಮಾಡ್ಕೊತಿದ್ದಾರೆ. ತಿಳುವಳಿಕೆಯಿಂದ ಬಂದರೆ ಇಲ್ಲಿ ತುಂಬ ಹಂಡ್ರೆಡ್ಗೆ ಹಂಡ್ರೆಡ್ ಅನುಕೂಲ ಐತೆ ಮೇಡಮ್.
ಹ್ಞೂ
ಎಲ್ಲದರಲ್ಲೂ ಅನುಕೂಲ ಇದೆ, ಉಪಯೋಗಿಸ್ಕೋಬೇಕು. ನಮಗೆ ಉಪಯೋಗ ಆಗಿದೆ. ನಾವು ಎಷ್ಟೋ ಜನ ಮಕ್ಳಿಗೂ ಹೇಳಿದ್ದೀವಿ, ಅವರು ದುಡ್ಡಿನ ಮೇಲೆ ಕೇಳಲ್ಲ, ಅವ್ರಿಗೆ ಅನುಭವ ಆದಾಗ ಅವರು ನಮ್ಮ ಹತ್ರ ಬಂದೇ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ತುಂಬ ಅನುಕೂಲ ಮೇಡಮ್ ನಮಗೆ.
ಬಡವ್ರಿಗೆ ಏನೇ ಆಗಲಿ, ಓದೋ ಮಕ್ಳಿಗಾಗಲಿ, ಎಲೆಕ್ಟ್ರಾನಿಕ್ ಆಗಲಿ ತುಂಬ ಸಹಾಯ ಇದೆ.
ಅಂದರೆ ಸಾಕಷ್ಟು ತರಬೇತಿಗಳನ್ನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೊಡ್ತಾ ಇದೆ.
ಹ್ಞೂ ಹ್ಞೂ
ಸೊ ಅನುಕೂಲ ಮಾಡ್ಕೊಳ್ಳಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀರಿ.
ಕೊಡ್ತಾ ಇದೆ ಮೇಡಮ್. ಹ್ಞೂ
ಸೊ ಮುಂದಿನ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್ ನಿಮ್ಮದು?
ನಾನು ಮುಂದೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಮೇಡಮ್. ಎಂಬ್ರಾಯ್ಡಿಂಗ್ ವರ್ಕೆಲ್ಲ ಕಲಿಬೇಕು. ಇಲ್ಲೇ ಟೌನಲ್ಲಿ ಒಂದು ಮಳಿಗೆ ಹಾಕ್ಕೋಬೇಕಂತಿದ್ದೀವಿ.
ಹ್ಞೂ
ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಬೇಕು, ದುಡ್ಡು ಸ್ವಲ್ಪ ಅನುಕೂಲ ಮಾಡ್ಕೋಬೇಕು. ಇವಾಗೆಲ್ಲ ಎಂಬ್ರಾಯ್ಡಿಂಗ್ ವರ್ಕೇ ಕೇಳ್ತಾವ್ರೆ, ಇದೇನು ಬಿದ್ದೋಗೈತೆ, ಅದನ್ನು ಸ್ವಲ್ಪ ಸಹಾಯ ಮಾಡಿ ಅದನ್ನು ಆ ಸಂಸ್ಥೆನ ಓಪನ್ ಮಾಡಿದ್ರೆ ನಮಗಿನ್ನೂ ಅನುಕೂಲ ಆಗುತ್ತೆ ಅಂದ್ಕೊತಿದ್ದೀನಿ ಮೇಡಮ್.
ಹ್ಞೂ ಅಂದರೆ ಎಂಬ್ರಾಯ್ಡ್ರಿಂಗ್ ರೀತಿಯ ತರಬೇತಿಗಳನ್ನ ನಮ್ಗೆ ಇನ್ನೂ ಕೊಡಲಿ ಇಲ್ಲಿ ಈ ಸಂಸ್ಥೆಯಲ್ಲಿ.
ಹ್ಞೂ ಕೊಡಬೇಕು ಅನ್ನು ಮೇಡಮ್. ಅದೇ ಇವಾಗ ನಡೀತಿರೋದೇ ಎಂಬ್ರಾಯ್ಡಿಂಗು.
ಹ್ಞೂ ಹ್ಞೂ
ಯಾರೇ ಹೇಳಿದ್ರೆ ಎಂಬ್ರಾಯ್ಡಿಂಗ್ ಎಂಬ್ರಾಯ್ಡಿಂಗ್ ಕೇಳ್ತಾರೆ.
ಹ್ಞೂ ಅಂದರೆ ಕಾಲಕ್ಕೆ ತಕ್ಕಂತೆ ಹೊಸತನ ಅಳವಡಿಸ್ಕೋಬೇಕು ಅನ್ನೋದನ್ನ ಹೇಳ್ತಾ ಇದ್ರಿ.
ಅದೆಷ್ಟು ಹ್ಞೂ ಎಷ್ಟೇ ಆಗಲಿ ಹೊಲ್ಸ್ಕೊಳೋ ಕೆಪಾಸಿಟಿಯಲ್ಲಿ ಇದ್ದಾರೆ ಮೇಡಮ್ ಇವಾಗ ಜನ. ಶೋಕಿ ಮೇನ್ ಇವಾಗ ಚೆನ್ನಾಗಿರಬೇಕು ಅಂತ.
ಹ್ಞೂ
ಇದು ಸ್ವಲ್ಪ ಕಮ್ಮಿ ಆಗ್ತಿದೆ, ಎಂಬ್ರಾಯ್ಡಿಂಗ್ ಜಾಸ್ತಿ ಆಗಿದೆ, ಅದಕ್ಕೆ ನಮಗೆ ಸ್ವಲ್ಪ ಬ್ಲೌಸ್ಗಳು ತಕ್ಕ ಕಮ್ಮಿ. ಹ್ಞೂ ಅದು ಆ ತರಬೇತಿನೂ ಓಪನ್ ಆದರೆ ನಾವು ಇನ್ನೂ ಇಂಪ್ರೂವ್ ಆಗ್ತೀವಿ. ಇದೇ ಟೌನಲ್ಲಿ ಮಳಿಗೆ ಹಾಕ್ಕೊತೀವಿ, ಮಾಡಬೇಕಂತಿದ್ದೀವಿ
ಹ್ಞೂ ಹ್ಞೂ ಮಹಿಳೆಯರು ನಿಮ್ಮ ಥರನೇ ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು, ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಇರೋಂಥ ಮಹಿಳೆಯರಿಗೆ ಏನು ಸಲಹೆ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್. ಯಾರು ವೇಸ್ಟಾಗಿರಬಾರ್ದು ಈ ಕಾಲದಲ್ಲಿ, ಯಾರು ವೇಸ್ಟಾಗಿರಬಾರ್ದು. ವೇಸ್ಟಾಗಿದ್ದರೆ ಆ ಮ ವ್ಯಕ್ತಿಗೆ ಬೆಲೆನೇ ಇಲ್ಲ. ನಮ್ಮ ಕೈಯಲ್ಲಾದಷ್ಟು ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ನಮ್ಗೆ ಬೆಲೆ. ಅದು ಮಗು ಆಗಿದ್ರೆ, ಗಂಡ ಆಗಿದ್ರೆ, ಅಮ್ಮ ಆಗಿದ್ರು ನಮ್ಗೆ ಬೆಲೆ ಕೊಡ್ತಾರೆ ಮೇಡಮ್. ನಮ್ಗೆ ಸಂಪಾದನೆ ಇಲ್ಲ, ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ದೀವಿ ಅಂದರೆ ನಾವು ಎಷ್ಟೇ ದುಡಿದ್ರು, ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು ಆ ವ್ಯಕ್ತಿಗೆ ಬೆಲೆ ಇಲ್ಲ ಮೇಡಮ್. ಇವಾಗ ನಮಗೆ ನನ್ನದ್ರಲ್ಲಿ ನಾನು ಹೇಳ್ತಿರೋದು ಮೇಡಮ್, ಮೊದಲೆಲ್ಲ ಒಂಥರ ಕೇರ್ಲೆಸ್ಸು, ಇವಾಗ ನನ್ನ ನೋಡಿದ್ರೆ ಭಯ, ನನ್ನ ನೋಡಿದ್ರೆ ಒಂದು ರೆಸ್ಪೆಕ್ಟ್, ಒಂಥರ ಗೌರವ. ಆವಾಗೆಲ್ಲ ಬೇಕಾಬಿಟ್ಟಿ ಮಾತಾಡೋದು, ಬೇಕಾಬಿಟ್ಟಿ. ಈಗ ನನ್ನ ಸಂಪಾದನೆ, ನನ್ನ ದುಡ್ಡು ಏನಾದರೂ ಮಾಡ್ಕೊತಾರೆ, ಏನಾದರೂ ನಡೆಸ್ತಾರೆ ಅನ್ನೋ ಕೆಪಾಸಿಟಿಯಲ್ಲಿ ಇದ್ದೀವಿ ನಾವು. ಆಗ ನಮ್ಗೊಂಥರ ಬೆಲೆ ಕೊಡ್ತಾರೆ. ಯಾವ ವ್ಯಕ್ತಿನೂ ಯಾವ ಮಹಿಳೆನೂ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡಬೇಕೇ ಹೊರತು ವೇಸ್ಟ್ ಆಗಂತೂ ಇರಬಾರ್ದು ಮೇಡಮ್.
ಹ್ಞೂ ಮಹಿಳೆಯರಿಗೆ ಒಳ್ಳೆಯ ಸಂದೇಶನ ನೀಡಿದ್ರಿ ಮೇಡಮ್. ಯಾಕಂದರೆ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿದಾಗ ನಮಗೂ ಒಂದು ಗೌರವ ಸಿಗುತ್ತೆ, ಅದು ಕುಟುಂಬದಲ್ಲಾಗಿರಬಹುದು ಅಥವಾ ಹೊರಗಿನ ಸಮಾಜದಲ್ಲಾಗಿರ್ಬೋದು ಅನ್ನೋದನ್ನು ತಿಳಿಸ್ಕೊಟ್ರಿ.
ಗೌರವ. ಹ್ಞೂ
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ವಿಚಾರಗಳ ಜೊತೆಗೆ ಸಮುದಾಯದ ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡೋದ್ರ ಜೊತೆಗೆ ಸೊ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವವನ್ನು ಹಂಚಿಕೊಂಡು ಸ್ವ ಉದ್ಯೋಗದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ, ಮಹಿಳೆಯರಿಗೆ ಸ್ಫೂರ್ತಿ ತುಂಬುವಂಥ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು madam.
Thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಕೆಂಚನಹಳ್ಳಿಯ ಉಪಕೇಂದ್ರವಾದ ಹುಣಸೂರಿನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆದು ಕಳೆದ ಎರಡು ವರ್ಷಗಳಿಂದ ಸ್ವಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಿರುವ ಹುಣಸೂರು ತಾಲೂಕಿನ ವಿನೋಬ ಕಾಲೋನಿಯ ಶ್ರೀಮತಿ ಜಯಶ್ರೀರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ mahile ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.